ಸಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಇವ್ರು ಯಾರು ಅಂತ ನಾನು ನಿಮಗೆ ಪರಿಚಯ ಮಾಡಬೇಕಾಗಿಲ್ಲ. ಇವರು ಕಲಾವಿದ ಬಸವರಾಜು ಅಂತ ಹೇಳಿ ನಮ್ಮೂರಿನವರೇ, ಉಮ್ಮತ್ತೂರಿನವರೇ, ನಮ್ಮ ಚಾಮರಾಜನಗರ ಜಿಲ್ಲೆಯವರು. Singapore ಕನ್ನಡ ಹಬ್ಬಕ್ಕೆ ಬಂದಿದ್ದರು. ಹಾಗೆ ನಮ್ಮ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಜೊತೆಗೆ Singapore ಎಲ್ಲ ಪ್ರವಾಸ ಮುಗಿಸಿ ನಾಳಿದ್ದು ವಾಪಸ್ ಹೊರಡೋರಿದ್ದಾರೆ. ಇವರು ಬಂದಿರೋ ಕಾರಣಕ್ಕೋಸ್ಕರ ನಾನು ಇವರನ್ನು ಇಟ್ಕೊಂಡು ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮನ ನಾನು ನಿಮ್ಮ ಮುಂದೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಜನಪದ ಸಾಹಿತ್ಯವನ್ನು ಹೇಳುವಾಗ ನಾನು ತ್ರಿಪದಿಗಳನ್ನು ಇಟ್ಟುಕೊಂಡು ಅನೇಕ ಸಂಚಿಕೆಗಳನ್ನು ನಾನು ಮಾಡಿದ್ದೇನೆ. ಅದರ ಮಧ್ಯದಲ್ಲಿ ತ್ರಿಪದಿಗಳನ್ನೂ ಸೇರಿಸಿದಂತೆ ಇನ್ನೂ ಅನೇಕ ಪ್ರಕಾರಗಳು, ಗಾದೆಗಳು, ಒಗಟುಗಳು, ಖಂಡಕಾವ್ಯಗಳು, ಕಥನ ಕಾವ್ಯಗಳು, ಹೀಗೆ ನಾನಾ ಪ್ರಕಾರಗಳಿದೆ ಅಂತ ನಾನು ಹೇಳಿದ್ದೆ. ಅಂಥದ್ದೇ ಒಂದು ಕಥನ ಕಾವ್ಯವನ್ನು ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲಿಗೆ ಜನಪದ ಸಾಹಿತ್ಯ ಅಂತ ಹೇಳಿದ್ರೆ ಅವರ ಬದುಕು ಬೇರೆಯಲ್ಲ, ಅವರ ಸಾಹಿತ್ಯ ಬೇರೆಯಲ್ಲ. ಅವರ ಬದುಕಿನಲ್ಲಿ ಆದಂತಹ ನೋವು, ನಲಿವು, ದುಃಖ, ದುಮ್ಮಾನ, ಸಂತೋಷ, ಸುಖ, ನೆಮ್ಮದಿ, ಶಾಂತಿ ಎಲ್ಲವನ್ನ ಒಳಗೊಂಡಂತೆ ಅವರ ಸಾಹಿತ್ಯ ತುಂಬಿಕೊಂಡಿದೆ. ಅಂಥದ್ರಲ್ಲಿ ಇವತ್ತು ನಾನು ಹೇಳೋಕೊಟ್ಟಿರ್ತಕ್ಕಂಥದ್ದು ಒಂದು ಗುಪ್ತ ಪ್ರೀತಿಯ ಬಗ್ಗೆ, ಒಂದು ಗುಪ್ತ ಪ್ರಣಯದ ಬಗ್ಗೆ ಜನಪದರೇ ಪದಕಟ್ಟಿ ಹಾಡಿರುವಂತಹ ಒಂದು ಪ್ರಸಂಗವನ್ನು ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಒಂದು ಸುಂದರವಾದ ಸ್ವಚ್ಛ ಪರಿಸರ, ಗ್ರಾಮೀಣ ಭಾಗದ ಪರಿಸರ, ಮಧ್ಯದಲ್ಲಿ ನದಿ ಹರಿತಾ ಇದೆ. ನದಿಯ ಆಚೆ ಕಡೆ ಒಂದು ಊರಿದೆ, ಈಚೆ ಕಡೆ ಒಂದು ಊರಿದೆ. ಅದು ಮಾಯೂರು, ಇದು ನವಿಲೂರು. ಮಾಯೂರಿನಲ್ಲಿ ಮಲ್ಲ ಅನ್ನುವ ಒಬ್ಬ ಜಗಜ್ಜೆಟ್ಟಿ ಇದ್ದಾನೆ. ನವಿಲೂರಿನಲ್ಲಿ ಚೆನ್ನಿ ಎನ್ನುವ ಒಬ್ಬಳು ಸುಂದರ ಚೆಲುವೆ ಇದ್ದಾಳೆ. ಈ ಮಾಯೂರು ಮತ್ತು ನವಿಲೂರಿನ ಎರಡೂ ಊರಿನ ಜನ ಪ್ರತಿನಿತ್ಯ ಎಲ್ಲ ಕೆಲಸಕ್ಕೂ ಆ ಹೊಳೆ ತೀರಕ್ಕೆ ಬರ್ತಾಯಿದ್ರು. ಅವರು ದನ ತೊಳೆಯೋಕ್ಕೆ, ಎಮ್ಮೆ ತೊಳೆಯೋಕ್ಕೆ, ಪಾತ್ರೆಗಳು, ನೀರು ಕುಡ್ಸೋಕ್ಕೆ, ಅವರ ದೈನಂದಿನ ಬದುಕಿನ ಎಲ್ಲ ಚಟುವಟಿಕೆಗಳು ಕೂಡ ಆ ಹೊಳೆನಲ್ಲೇ ನಡೀತಾ ಇತ್ತು. ಹೀಗೆ ಇರಬೇಕಾದ್ರೆ ಒಂದು ದಿನ ಆ ಮಾಯೂರಿನ ಮಲ್ಲನಿಗೂ ಈ ನವಿಲೂರಿನ ಚೆನ್ನಿಗೂ ಕೂಡ ಆಕಸ್ಮಿಕವಾಗಿ ಭೇಟಿಯಾಯಿತು. ಪರಿಚಯ ಸ್ನೇಹಕ್ಕೆ ತಿರುಗಿ ಆ ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಮೊದಲನೆಯದು ಪ್ರಣಯದ ಭಾಗ, ಅವರ ಪರಿಚಯದ ಭಾಗವನ್ನು ನಾನು ಹೇಳ್ತೇನೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ, ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ. ನೀರಿಗೆ ಹೋಗೋ ಎಣ್ಣೆ ನಿಲ್ಲೇನ ಬರುತ್ತೀನಿ ನಿನ್ನಾಣೆ ನಿನ್ನ ಕೊಡದಾಣೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ. ಬಿಡು ಕೈಯ ಗೆಣೆಕಾರ ಕೊಡ ಹೊತ್ತ ನಡುಬಾರ ಇಡಿ ನಿನ್ನ ದಾರಿ ಸರದಾರ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಎಕ್ಕೋಲೆ ಕೋಲಣ್ಣ ಕೋಲೆ.
ಬಂಗಾರ ಬೆಳ್ಳಿ ಒಡವೆ ಸಿಂಗಾರ ಮಾಡಿಸುವೆ, ಎಂಗಾರ ಒಪ್ಪಿಕೊಳ್ಳೆ ಎಲ್ಲೆ ಚೆಲುವೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ನೀನು ಕೋಡಂಗಿ ಕಂದ ದಾರಿ ಬಿಟ್ಟಾರೆ ಚಂದ, ನಿಂಗೂ ನಂಗೆಲ್ಲಿಯ ಸಂಬಂಧ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ಸಿಡುಕ್ಯಾಕೆ ನನ್ನ ಜಾಣೆ ಸಿಡಿಲು ಬಡ್ದಾರು ನಿನ್ನ ಕಡಗಾದ ಕೈಯ ಬಿಡಲಾರೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ಸೆರಗ ಬಿಡೋ ಗೆಳೆಯ ಸಾವಂತ್ಗೆ ಉದುರ್ಯವು ಸೋತೇನೋ ನಿನಗೆ ಬಿಡೋ ಸೆರಗ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ಆಚೆ ಕರೆಯಲ್ಲಿ ನಾನು ಈಚೆ ಕರೆಯಲ್ಲಿ ನೀನು ಭಾಷೆ ತಾರೆಣ್ಣೆ ಬಲಗೈಲಿ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ಭಾಷೆಗೆ ತಪ್ಪುವಂತ ಮಗಳಲ್ಲ ಕಾಣೋ ನಾನು ಕಾದಿರೋ ಗೆಣೆಯ ನನಗಾಗಿ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ. ಹೀಗೆ ಅವರ ಗುಪ್ತ ಪ್ರಣಯ, ಅವರ ಗುಪ್ತ ಪ್ರೀತಿ ನಿರಂತರವಾಗಿ ಸಾಗ್ತಾ ಇದೆ. ದುರಂತ ಏನು ಅಂತಂದ್ರೆ, ಮಾಯೂರಿನ ಮಲ್ಲನಿಗೆ ಮುತ್ತಿನಂತ ಹೆಂಡತಿ ಇದ್ದಾಳೆ, ಆ ನವಿಲೂರಿನ ಚೆನ್ನಿಗೆ ಚಿನ್ನದಂತ ಗಂಡ ಇದ್ದಾನೆ. ಆದರೂ ಕೂಡ ಆ ಕ್ಷಣದಲ್ಲಿ ಒಂದು ಕ್ಷಣ ಎಲ್ಲವನ್ನ ಮರೆತು, ಅವರ ವೈಯಕ್ತಿಕ ಜೀವನಗಳನ್ನು ಮರೆತು ಅವರು ಒಂದಾಗ್ತಾರೆ. ಹೀಗಿರಬೇಕಾದ್ರೆ ಆಕಸ್ಮಿಕವಾಗಿ ಈಗ ಒಂದು ವಾರದಿಂದ ಮಾಯೂರು ಮಲ್ಲ ಆ ನದಿ ತೀರದಲ್ಲಿ ಕಾಣಿಸ್ತಾ ಇಲ್ಲ. ಇವಳು ಬಂದ್ಲು, ಬೆಳಿಗ್ಗೆ ನೋಡಿದ್ಲು, ಮಧ್ಯಾಹ್ನ ನೋಡಿದ್ಲು, ಸಂಜೆ ನೋಡಿದ್ಲು, ಮನಸ್ಸು ತಡವರಿಸ್ತಾ ಇದೆ, ಕಾತರಿಸ್ತಾ ಇದೆ, ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಮಾತನಾಡಬೇಕು ಅನ್ನಿಸ್ತಾ ಇದೆ. ಒಂದು ವಾರ ಆದರೂ ಮಾಯೂರು ಮಲ್ಲ ಬರಲಿಲ್ಲ. ವಿರಹ ವೇದನೆಯಿಂದ ಪರಿತಪಿಸ್ತಾ ಯಾರಿಗೆ ಹೇಳೋದು, ಯಾರನ್ನು ಕೇಳೋದು ಅನ್ನುವ ಆತಂಕದಲ್ಲಿ, ನೋವಿನಲ್ಲಿ ಅವಳು ಒತ್ತಾಡ್ತಾ ಇದ್ದಾಳೆ. ಯಾರನ್ನಾದರೂ ಕೇಳೋಣ ಅಂದರೆ ಭಯ, ಯಾಕಂದರೆ ತುಂಬಿದ ಮನೆಯಿಂದ ಬಂದಿರುವ ಹೆಣ್ಣುಮಗಳು, ಜೊತೆಗೆ ಮದುವೆಯಾಗಿರ್ತಕ್ಕಂಥ ಹೆಣ್ಮಗಳು, ಕೇಳಿದ್ರೆ ಏನಾದರೂ ತಪ್ಪು ತಿಳ್ಕೊಬಿಡ್ತಾರೋ ಅನ್ನೋ ಭಯ. ಆದರೂ ಒಂದು ದಿನ ತಡಿಲಾರ್ದೇನೆ ಆ ಮಾಯೂರಿನಿಂದ ಪ್ರತಿನಿತ್ಯ ಒಬ್ಬ ಮಡಿವಾಳ ಶೆಟ್ಟಿ ಬಟ್ಟೆ ಒಗೆಯಕ್ಕೆ ಬರ್ತಾ ಇದ್ದ. ಅವನನ್ನು ಕೇಳೇ ಬಿಡೋಣ ಅಂತ ಹೇಳಿ ಧೈರ್ಯ ಮಾಡಿ ಆ ಬಟ್ಟೆ ಒಗೆಯುವ ಮಡಿವಾಳ ಶೆಟ್ಟಿಯನ್ನ ಏನಂತ ಪ್ರಶ್ನೆ ಮಾಡ್ತಾಳೆ, ಏನಂತ ಕೇಳ್ತಾಳೆ, ಅವಳ ಮಾತಿನಲ್ಲೇ ಕೇಳೋಣ ಬನ್ನಿ. ಗಂಗೆಗೆ ಮುಂದಾಗಿ ಊರಿಗೆ ಹಿಂದಾಗಿ, ಸು ಎಂದು ಸೀರೆ ಒಗೆಯೋನೇ, ಸು ಎಂದು ಸೀರೆ ಒಗೆಯೋನೇ ಮಡಿವಾಳಿ, ಊರಲ್ಲೇನಯ್ಯ ಹೊಸ ಸುದ್ದಿ, ನಿಮ್ಮ ಊರಲ್ಲೇನಯ್ಯ ಹೊಸ ಸುದ್ದಿ. ಅಯ್ಯ ಮಡವಾಳ್ ಶೆಟ್ಟಿ, ನೀನು ಪ್ರತಿನಿತ್ಯ ಆ ಊರಿಂದ ಬರ್ತೀಯ, ಬಟ್ಟೆ ಒಗೆದುಕೊಂಡು ವಾಪಸ್ ಹೋಗ್ತೀಯ, ಏನಪ್ಪ ನಿಮ್ಮ ಊರ್ಲಿ ವಿಶೇಷ ಅಂತ ಹೇಳಿ ನೇರವಾಗಿ ಕೇಳ್ದೇನೆ ಪರೋಕ್ಷವಾಗಿ ಕೇಳ್ತಾಳೆ. ಆದರೆ ಮಡಿವಾಳ ಶೆಟ್ಟಿಗೆ ಗೊತ್ತು ಯಾರ ಕುರಿತು, ಯಾರ ವಿಚಾರವನ್ನು ಕುರಿತು ಇವಳು ಕೇಳ್ತಿದ್ದಾಳೆ ಅಂತ ಅವನಿಗೆ ಆಗಲೇ ಅರ್ಥ ಆಗಿರುತ್ತೆ. ಅದಕ್ಕೆ ನೇರವಾಗಿ ಅವನು ಉತ್ತರಿಸ್ತಾನೆ. ಹಳ್ಳಿ ಹೊಸೂರ ಕಟ್ಟೆಯೇರಿ ಮ್ಯಾಲೆ, ಹಳ್ಳಿ ಹೊಸೂರ ಕಟ್ಟೆಯೇರಿ ಮ್ಯಾಲೆ, ಮಾಯೂರ ಮಲ್ಲ ಮಡಿದೋದ, ಮಾಯೂರ ಮಲ್ಲ ಮಡಿದೋದ ಎಲೆ ಬಾಲೆ, ಇದೆ ಕಾಣೆ ನಮ್ಮೂರ ಹೊಸ ಸುದ್ದಿ. ಓ ಓ ಒಂದು ಕ್ಷಣ, ಒಂದು ಕ್ಷಣ ಆ ಸುದ್ದಿ ಕಿವಿಗೆ ಬಿದ್ದ ತಕ್ಷಣವೇ ಹಾಗೆ ಕುಸಿದು ಬಿದ್ದೋಗ್ತಾಳೆ. ಸೊಂಟದಲ್ಲಿದ್ದ ಕೊಡ, ಆ ತಲೆಯ ಮೇಲಿದ್ದ ಕೊಡ ನುಚ್ಚು ನೂರಾಗ್ಬಿಡುತ್ತೆ. ನೀರು ಮತ್ತು ಮಡಿಕೆಯ ಆ ಮಧ್ಯದಲ್ಲಿ ಒಡೆದೋಗಿರ್ತಕ್ಕಂತಹ ಕೊಡದ ಮಧ್ಯದಲ್ಲಿ ಬಿದ್ದು ಒದ್ದಾಡ್ತಾ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ದಾಳೆ. ಈ ದೃಶ್ಯವನ್ನ ಆ ಮಡಿವಾಳ ಶೆಟ್ಟಿ ನೋಡ್ತಾನೆ. ಅವಳು ಯಾತಕ್ಕೆ ಅಳ್ತಾ ಇದ್ದಾಳೆ ಅಂತ ಗೊತ್ತಿದ್ರು ಕೂಡ ಕುಚೇದ್ದವನ್ನ ಮಾಡಲಿಕ್ಕೆ ಅವನು ಪ್ರಶ್ನೆ ಮಾಡ್ತಾನೆ. ಚಿನ್ನದ ಕೊಡನಲ್ಲ, ರನ್ನದ ಕೊಡನಲ್ಲ, ಮಣ್ಣಿನ ಕೊಡಕ್ಯಾಕೆ ಕಡುದುಕ್ಕ, ಮಣ್ಣಿನ ಕೊಡಕ್ಯಾಕೆ ಕಡುದುಕ್ಕ ಎಲೆ ಬಾಲೆ, ಪುರುಷಾಗೆ ಹೇಳು ತರುತ್ತಾನೆ, ನಿನ್ನ ಪುರುಷಾಗೆ ಹೇಳು ತರುತ್ತಾನೆ. ಒಡೆದೋಗಿರ್ತಕ್ಕಂಥ ಮಡಿಕೆ ಯಾವುದು? ಅದನ್ನು ಗಂಡನಿಗೆ ಹೇಳೋಕ್ಕಾಗುತ್ತಾ? ಅದನ್ನು ಗಂಡನಿಗೆ ಹೇಳಿ ತರಿಸ್ಕೊಳಕ್ಕಾಗುತ್ತಾ? ಇದೆಲ್ಲ ಸತ್ಯ ಅವನಿಗೂ ಗೊತ್ತು. ಅದಕ್ಕೆ ಇವಳು ಕೂಡ ಅದನ್ನು ಪರೋಕ್ಷವಾಗಿ ಆತನಿಗೆ ಉತ್ತರ ಕೊಡ್ತಾಳೆ. ಕೊಡ ಕೊಡ ಎಂದರೆ ಈ ಸೀಮೆ ಕೊಡನಲ್ಲ, ಕೊಡ ಕೊಡ ಎಂದರೆ ಈ ಸೀಮೆ ಕೊಡನಲ್ಲ, ನಾಗ ಮಂಗಲದ ಜಗಜೋಡಿ, ನಾಗ ಮಂಗಲದ ಜಗಜೋಡಿ ಕೊಡವ 10 ವರ್ಷದಿಂದ ಬಳಸಿದೆ. ಅತ್ತೆ ಕಾಣದಂಗ ಮಾವ ನೋಡದಂಗ, ಅತ್ತೆ ಕಾಣದಂಗ ಮಾವ ನೋಡದಂಗ, ಒಪ್ಪದಲ್ಲಿ ಕೊಡವ ಬಳಸಿದೆ, ಒಪ್ಪದಲ್ಲಿ ಕೊಡವ ಬಳಸಿದ್ದೆ ಇಂದು ನುಚ್ಚಾಯ್ತು ನೀರ ಹೊಳೆಯಾಗೆ, ಇಂದು ನುಚ್ಚಾಯ್ತು ನೀರ ಹೊಳೆಯಾಗೆ, ಇಂದು ನುಚ್ಚಾಯ್ತು ನೀರ ಹೊಳೆಯಾಗೆ. ಧನ್ಯವಾದಗಳು. Thank you.